ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶಿವಂ ಪವಿತ್ರ. ಕೇರಳದ ಶಬರಿಮಲೆ ಅಯ್ಯಪ್ಪ ದೇಗುಲದಲ್ಲಿ ಮಂಡಲ ಪೂಜೆ ಈಗಾಗಲೇ ಶುರುವಾಗಿದೆ. ಕಳೆದ ಭಾನುವಾರದಿಂದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನವನ್ನ ಓಪನ್ ಮಾಡಲಾಗಿದೆ. ಹೀಗಾಗಿ ಶಬರಿಮಲೆ ಅಯ್ಯಪ್ಪ ಸನ್ನಿಧಿಗೆ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ಕಣ್ಣು ಹಾಯಿಸಿದಷ್ಟು ಸ್ವಾಮಿ ಭಕ್ತರೇ ಕಾಣ್ತಾ ಇದ್ದು, ಮೂರು ದಿನಗಳಲ್ಲಿ ಮೂರು ಲಕ್ಷಕ್ಕೂ ಅಧಿಕ ಭಕ್ತರು ದರ್ಶನವನ್ನ ಪಡೆದಿದ್ದಾರೆ. ಸದ್ಯ ದರ್ಶನಕ್ಕಾಗಿ ಹದಿನಾಲ್ಕು ಗಂಟೆಗಳ ಕಾಲ ಸರತಿ ಸಾಲಿನಲ್ಲಿ ನಿಲ್ಲುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೆಜ್ಜೆ ಇಡೋದಕ್ಕೂ ಮಹಿಳೆಯರು, ಮಕ್ಕಳು ಒದ್ದಾಡ್ತಾ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕುಡಿಯೋಕ್ಕೂ ನೀರಿಲ್ಲದೆ, ಊಟ ಸಿಗದೆ, ಸ್ವಚ್ಛತೆ ಇಲ್ಲದೆ ಪರದಾಡ್ತಿದ್ದಾರೆ. ನೀಲ್ಕಲ್ನಲ್ಲಿ ಭಕ್ತರ ವಾಹನಗಳು ಪಾರ್ಕಿಂಗ್ನಲ್ಲೇ ಜಾಮ್ ಆಗಿದೆ. ವಾಹನಗಳಲ್ಲಿ ತೆರಳಿರುವಂತಹ ಭಕ್ತರು ಪಾರ್ಕಿಂಗ್ ಆಗಿನೇ ಒಂದೆರಡು ತಾಸು ಹುಡುಕುವಂತ ಪರಿಸ್ಥಿತಿ ಎದುರಾಗಿದೆ. ಈ ಮಧ್ಯೆ ಸರತಿ ಸಾಲಿನಲ್ಲಿ ಉಂಟಾದ ನೂಕುನುಗ್ಗಲು ಮತ್ತು ಉಸಿರಾಟದ ಸಮಸ್ಯೆಯಿಂದಾಗಿ ಐವತ್ತೆಂಟು ವರ್ಷದ ಮಹಿಳೆಯೊಬ್ಬರು ಸಾವನ್ನಪ್ಪಿದ್ದಾರೆ. ಈ ಬಾರಿ ಜನಸಂದಣಿಯನ್ನು ನಿರ್ವಹಿಸೋಕೆ ಟ್ರಾವಂಕುರಂ ದೇವಸ್ವಂ ಬೋರ್ಡ್ ಅಧಿಕಾರಿಗಳು ಮತ್ತು ಪೊಲೀಸರು ಹರಸಾಹಸ ಪಡಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ. ಒಂದ್ ಹಂತದಲ್ಲಿ ಪರಿಸ್ಥಿತಿ ಕೈಮೀರಿ ಹೋಗಿತ್ತು. ಆದರೆ ಕೆಲವೇ ಗಂಟೆಗಳಲ್ಲಿ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತರಲಾಯಿತು. ಇನ್ನು ಪಂಪೆಯಿಂದ ಸನ್ನಿಧಾನದವರೆಗಿನ ಯಾತ್ರಾ ಮಾರ್ಗದಲ್ಲಿ ಮಹಿಳೆಯರು, ಮಕ್ಕಳು ಸೇರಿದಂತೆ ಅಪಾರ ಸಂಖ್ಯೆಯ ಭಕ್ತರು ಸೇರಿದ್ರು. ಇದರಿಂದಾಗಿ ದೇವಾಲಯಕ್ಕೆ ತೆರಳುವ ಮಾರ್ಗದಲ್ಲಿ ಗಂಟೆಗಟ್ಟಲೆ ಕಾಯಬೇಕಾದಂಥ ಪರಿಸ್ಥಿತಿಯೂ ಬಂದಿತ್ತು. ಇನ್ನು ಯಾತ್ರಾರ್ಥಿಗಳು ಆರು ಗಂಟೆಗಳ ಕಾಲ ಸರತಿ ಸಾಲಲ್ಲಿ ನಿಲ್ಬೇಕಾದಂಥ ಪರಿಸ್ಥಿತಿ ಎದುರಾಗಿದ್ದು, ಆಹಾರ ಮತ್ತು ನೀರಿಲ್ಲದೆ ಪರದಾಡಿದ್ರು. ಈ ಸಂದರ್ಭದಲ್ಲಿ ಎಡಕುಳಂ ಕೋಜಿಕೋಡ್ನ ಅರವತ್ತು ವರ್ಷದ ಸತಿ ಎಂಬ ಮಹಿಳಾ ಭಕ್ತೆಯೊಬ್ಬರು ಅಪ್ಪಚ್ಚಿಮೇಡು ಬೆಟ್ಟವನ್ನ ಹತ್ತುವಾಗ ಕುಸಿದು ಬಿದ್ದು ಮೃತಪಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇತರ ರಾಜ್ಯಗಳಿಂದ ಬಂದಿದ್ದಂತಹ ಕೆಲವು ಯಾತ್ರಾರ್ಥಿಗಳ ಗುಂಪುಗಳು ಜನಸಂದಣಿಯಿಂದಾಗಿ ದರ್ಶನ ಪಡೆಯದೆ ಪಾಂಡಲಂನಿಂದನೇ ವಾಪಸ್ ಹೋಗಿದ್ದಾರೆ. ಇನ್ನು ಕೇರಳದಲ್ಲಿ ಮಿದುಳು ತಿನ್ನುವಂತಹ ಅಮೀಬಾ ರೋಗದ ಹಾವಳಿಯೂ ಸಹ ಜೋರಾಗಿದೆ. ಮಿದುಳಿಗೆ ಆಘಾತ ನೀಡುವ ನೆಗ್ಲೇರಿಯಾ ಪೌಲೇರಿ ಎಂಬ ವೈರಸ್ ಭಯ ಹುಟ್ಟಿಸಿದೆ. ಇದು ಅಯ್ಯಪ್ಪನ ದರ್ಶನ ಸಂಭ್ರಮದಲ್ಲಿರುವಂತಹ ಭಕ್ತರಿಗೆ ಟೆನ್ಷನ್ ತಂದಿಟ್ಟಿದೆ. ಈ ವೈರಸ್ ಕರ್ನಾಟಕಕ್ಕೂ ಆತಂಕ ಹೆಚ್ಚಿಸಿದ್ದು, ಆರೋಗ್ಯ ಇಲಾಖೆ ಹೈ ಅಲರ್ಟ್ ಘೋಷಣೆ ಮಾಡಿದೆ. ಶಬರಿಮಲೆ ಅಯ್ಯಪ್ಪ ಭಕ್ತರಿಗಾಗಿ ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡಿದೆ. ಅಮೀಬಾ ರೋಗಕ್ಕೆ ಸೂಕ್ತ ಚಿಕಿತ್ಸೆ ಇಲ್ಲ. ಅದನ್ನ ತಡೆಗಟ್ಟೋದು ಒಂದು ಸವಾಲಾಗಿದ್ದು, ನಿಂತ ನೀರಿನಲ್ಲಿ ಸ್ನಾನ ಮಾಡೋದನ್ನ ತಪ್ಪಿಸಬೇಕು. ಕುದಿಸಿದ ಮತ್ತು ತಂಪಾಗಿಸಿದ ನೀರನ್ನ ಬಳಸಬೇಕು. ರೋಗ ಲಕ್ಷಣ ಕಂಡು ಬಂದ್ರೆ ನಿರ್ಲಕ್ಷ್ಯ ಮಾಡಬಾರ್ದು. ಕೂಡಲೇ ವೈದ್ಯರನ್ನ ಸಂಪರ್ಕಿಸಿದ್ರೆ ಸೂಕ್ತ ಅಂತ ಭಕ್ತರಿಗಾಗಿ ಈಗಾಗಲೇ ಗೈಡೆನ್ಸ್ ಅನ್ನು ಸಹ ರಿಲೀಸ್ ಮಾಡಲಾಗಿದೆ. ಸೊ ಇದು ಒಂದ್ ಕಡೆಗಿರ್ಲಿ, ಇದ್ರ ಜೊತೆಗೆ ಭಕ್ತಿಯ ಹೆಸರಲ್ಲಿ ನಡೀತಾ ಇರುವಂತಹ ದುರಂತಗಳು ನಿಜವಾಗ್ಲೂ ಆತಂಕಕ್ಕೆ ಒಳಪಡಿಸುತ್ತೆ. ಧಾರ್ಮಿಕ ಆಚರಣೆ, ಸತ್ಸಂಗದ ಹೆಸರಿನಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳಲ್ಲಿನ ಕಾಲ್ತುಳಿತವನ್ನ ಸಂಭವಿಸಿ ಜನ ಸಾಯ್ತಿದ್ದಾರೆ. ಸಿನಿಮಾ ಪ್ರದರ್ಶನ, ಥಿಯೇಟರ್ಗೆ ಬಂದ ನಟನನ್ನ ನೋಡೋಕೆ ಮುಗಿಬಿದ್ದು ಕಾಲ್ತುಳಿತದಿಂದ ಸತ್ತಿದ್ದಾರೆ. ಕಳೆದ ವರ್ಷ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ಕುಂಭಮೇಳದಲ್ಲಿ ಪುಣ್ಯಸ್ನಾನ ಮಾಡೋಕೆ ಹೋದವರು ಅಲ್ಲೇ ಹೆಣವಾಗಿದ್ರು. ಇತ್ತೀಚೆಗೆ ಕರ್ನಾಟಕದಲ್ಲಿ ಆರ್ ಸಿ ಬಿ ಸಂಭ್ರಮಾಚರಣೆಯಲ್ಲಿ ಕಾಲ್ತುಳಿತ, ತಮಿಳುನಾಡಿನಲ್ಲಿ ನಟ ವಿಜಯ್ ಸೇತುಪತಿ ಕಾರ್ಯಕ್ರಮದಲ್ಲಿ ಉಸಿರುಗಟ್ಟಿ ಜನ ಸತ್ತಿದ್ದಾರೆ. ಒಂದು ವರ್ಷದಲ್ಲಿ ಹಲವು ಕಾಲ್ತುಳಿತದ ಘಟನೆಗಳು ನಡೆದು ಹೋಗಿದೆ. ಆದ್ರೂ ಜನ ಯಾವುದೇ ಭಯ ಇಲ್ದೇನೆ ಧಾರ್ಮಿಕ ಆಚರಣೆಯ ಹೆಸರಿನಲ್ಲಿ ಸೇರ್ತಿದ್ದಾರೆ. ಸೊ ನಮ್ಮ ಸಮಾಜದಲ್ಲಿ ಮೂಢನಂಬಿಕೆ ಅನ್ನೋದು ಜನಸಾಮಾನ್ಯರ ಬದುಕಿನ ಭಾಗನೇ ಆಗೋಗ್ಬಿಟ್ಟಿದೆ.
ಪ್ರತಿ ವರ್ಷ ಶಬರಿಮಲೆಗೆ ಹೋಗುವಂತ ಭಕ್ತರ ಸಂಖ್ಯೆ ಏರಿಕೆ ಆಗ್ತಾನೆ ಇದೆ. ಬೇಡಿಕೆ ಈಡೇರಿಕೆಗಾಗಿ ಹರಕೆ ಹೊತ್ತು ಮಾಲಾಧಾರಣೆ ಮಾಡಿ ನಲವತ್ತು ದಿನ ಕಠಿಣ ದಿನಚರಿಯನ್ನ ಪಾಲಿಸಿ ಶಬರಿಮಲೆ ಅಯ್ಯಪ್ಪನ ದರ್ಶನಕ್ಕೆ ಹೋದ್ರೆ ಇಷ್ಟಾರ್ಥ ಈಡೇರತ್ತೆ ಅನ್ನೋ ಮೂಢನಂಬಿಕೆಯೊಂದು ತಲೆತಲಾಂತರದಿಂದ ಬಂದಿದೆ. ಮಾಹಿತಿ ತಂತ್ರಜ್ಞಾನ, ವಿಜ್ಞಾನ ಎಷ್ಟೇ ಬೆಳವಣಿಗೆ ಕಂಡ್ರೂ ಮೂಢನಂಬಿಕೆ ಕಳೆಯೋದಿರ್ಲಿ, ಜನ ಇನ್ನಷ್ಟು ಮೌಢ್ಯಾಚರಣೆಗಳನ್ನ ಸೃಷ್ಟಿಸ್ತಿದ್ದಾರೆ, ಬಿತ್ತುತ್ತಿದ್ದಾರೆ. ದೇವರು ನಿಜವಾಗ್ಲೂ ಕಾಪಾಡ್ತಾನೆ ಅಂತ ನಾವು ನಂಬ್ತೇವೆ. ಆದ್ರೆ ಶಬರಿಮಲೆಗೆ ಹೊರಟಿದ ವಾಹನಗಳಿಗೆ ಯಾಕೆ ಅಕಸ್ಮಾತ್ ಆಗಿ ಅಪಘಾತ ಸಂಭವಿಸುತ್ತೆ? ದರ್ಶನಕ್ಕಾಗಿ ಸಾಲಿನಲ್ಲಿ ನಿಂತು ಉಸಿರಾಡೋಕ್ಕೂ ಆಗ್ದೇನೆ ಜನ ಸಾಯೋದಾದ್ರೂ ಯಾಕೆ? ಇದಕ್ಕೆ ಒಂದಿಷ್ಟು ಮಂದಿ ಹೇಳ್ಬೋದು ದೇವರ ಕೋಪ ಅಂತ. ಆದ್ರೆ ಉತ್ತರ ಇದಲ್ಲ ಅಲ್ವಾ? ಇದಕ್ಕೆ ನಿಜವಾದ ಉತ್ತರ ದೇವರ ಕೋಪ ಅಲ್ಲ, ಇದು ನಮ್ಮ ಮೂಢನಂಬಿಕೆಯ ಫಲ. ಭಕ್ತರು ದೇವರ ಆದೇಶ ಅಂತ ನಂಬಿ ವೈಜ್ಞಾನಿಕ ಚಿಂತನೆಗಳನ್ನ ಬಿಟ್ಟು ಜನಸಂದಣಿಯಲ್ಲೇ ನುಗ್ಗುತ್ತಾರೆ. ಇದೊಂದು ಸಾಮಾಜಿಕ ದುರಂತದಂತೆ ಆಗ್ತಾ ಇದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ವೈಜ್ಞಾನಿಕ ಮಾರ್ಗಗಳನ್ನ ಅನುಸರಿಸಿ ಭಕ್ತಿ ಆಚರಣೆಗಳನ್ನ ಮಿತಿಯೊಳಗೆ ಇರಿಸಿ. ದೇವಸ್ಥಾನಗಳು ಶಾಂತಿಯ ಸ್ಥಳಗಳಾಗಿರ್ಬೇಕೇ ವಿನಃ ದುರಂತದ ಕೇಂದ್ರಗಳಾಗಬಾರದು. ಮೌಢ್ಯ ಮತ್ತು ಧಾರ್ಮಿಕ ನಂಬಿಕೆಗೂ ವ್ಯತ್ಯಾಸ ಇದೆ. ದೇವರ ಮೇಲಿನ ನಂಬಿಕೆ ನಮಗೆ ಮಾನಸಿಕ ನೆಮ್ಮದಿ, ಛಲ, ಧೈರ್ಯವನ್ನ ಕೊಟ್ರೆ ಮೌಢ್ಯಾಚರಣೆಯಿಂದ ನಾವು ಕಳೆದುಕೊಳ್ಳೋದೇ ಹೆಚ್ಚು. ಸಮಾಜದಲ್ಲಿ ಮೌಢ್ಯವನ್ನ ಪೋಷಿಸಿ ಜನರನ್ನ ನಂಬಿಸುವಂಥ ಒಂದು ವರ್ಗನೇ ಇದೆ. ಹರಕೆ, ಪೂಜೆ, ದಾನ, ಹೋಮದ ಹೆಸರಲ್ಲಿ ಜನರ ಹಣವನ್ನ ಸುಲಿಗೆ ಮಾಡ್ತಾರೆ. ಶಬರಿಮಲೆಯ ಅಯ್ಯಪ್ಪನ ದರ್ಶನಕ್ಕೆ ಈ ತಿಂಗಳೇ ಹೋಗ್ಬೇಕು ಅಂತ ಏನೂ ಇಲ್ಲ ಅಲ್ವಾ? ಬೇರೆ ದಿನದಲ್ಲಿಯೂ ಸಹ ಹೆಚ್ಚು ಜನಸಂದಣಿ ಇಲ್ಲದ ಸಮಯದಲ್ಲಿ ಅಯ್ಯಪ್ಪನ ದರ್ಶನವನ್ನ ಪಡಿಬಹುದು. ದೂರ ದೂರದ ಊರುಗಳಿಂದ ಪಾದಯಾತ್ರೆ ಮಾಡಿ ಅಯ್ಯಪ್ಪನ ಗುಡಿಗೆ ಬಳಿ ಹೋದಾಗ ಜನಜಂಗುಳಿಯಿಂದ ಸರಿಯಾಗಿ ದೇವರ ದರ್ಶನವೂ ಆಗೋದಿಲ್ಲ ಅನ್ನೋ ಕೊರಗೂ ಇರೋದಿಲ್ಲ. ದೇವರ ಮುಂದೆ ಕ್ಷಣಕಾಲ ನಿಂತು ಪ್ರಾರ್ಥನೆ ಮಾಡಿದ ಸಾರ್ಥಕ ಭಾವವು ನಿಮ್ಮದಾಗತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.